ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಛಾವಣಿ ಕುಸಿದು ಇಬ್ಬರು ವಿದ್ಯಾರ್ಥಿಗಳು ಸೇರಿದಂತೆ ಮೂವರು ಗಾಯಗೊಂಡಿರುವ ಘಟನೆ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಚಿಲಸರಿ ಗ್ರಾಮದಲ್ಲಿ ನಡೆದಿದೆ.
ಗಾರ್ಡನ್ ತೇದಿನಿ ಈಗ.
ಶಾಲೆಯ 6ನೇ ತರಗತಿ ಕೊಠಡಿ ಮೇಲ್ಛಾವಣಿ ಶಿಥಿಲಾವಸ್ಥೆಯಿಂದ ಕಾಂಕ್ರೀಟ್ ಪದರ ಏಕಾಏಕಿ ಕುಸಿದು ಬಿದ್ದಿದೆ. ಘಟನೆಯಲ್ಲಿ ಎಂಡಿ ಒಂಟಿ ಎಂಬ ಶಿಕ್ಷಕರ ತಲೆಗೆ ಗಂಭೀರ ಗಾಯಗಳಾಗಿವೆ ಹಾಗೂ ಇಬ್ಬರ ಮಕ್ಕಳ ತಲೆ, ಕೈ, ಕಾಲು, ಮುಖಕ್ಕೆ ಗಾಯಗಳಾಗಿವೆ. ಗಾಯಾಳುಗಳು ಮಕ್ಕಳು ಹಾಗೂ ಶಿಕ್ಷಕರನ್ನ ಕೂಡಲೇ ಗಜೇಂದ್ರಗಡ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. 25 ವರ್ಷಗಳ ಹಿಂದೆಯೇ ನಿರ್ಮಾಣವಾದ ಕಟ್ಟಡ ಕಳೆದ 6 ತಿಂಗಳ ಹಿಂದೆಯೇ ಶಿಥಿಲಾವಸ್ಥೆಯಾಗಿದೆ ಎಂದು ವರದಿಯಾಗಿತ್ತು. ಈ ಕುರಿತು ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಇಲಾಖೆಯ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು.
ಶಾಲೆಯ ಮೇಲ್ಛಾವಣಿ ಬಿದ್ದು ಶಿಕ್ಷಕರಿಗೆ ಪೆಟ್ಟಾಗೈತೆ ಸರ್, ಇಬ್ರು ಹುಡುಗರಿಗೆ ಪೆಟ್ಟಾಗೈತೆ ಸರ್.
ಹ್ಞೂ. ಹ್ಞೂ ಸರ್. ಹ್ಞೂ ಸರ್.
ಈಗ ಅವ್ರನ್ನ ಕಾರಡ್ಗಿ ಮಠ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದೀವಿ ಸರ್ ನಾವು.
ಹ್ಞೂ ಸರ್.
ಈಗ ಅವ್ರು ಎಲ್ಲರೂ ಕರ್ಕೊಂಡು ಹೋಗ್ಯಾರ ಸರ್ ಊರನವ್ರು.
ಹ್ಞೂ.
ನಾವು ಅಷ್ಟೇ ಇಲ್ಲಿ ಇದೀವಿ ಸರ್. ಈಗ ಅದು ಸರ್ಕಾರದವ್ರು ಅದನ್ನ ಸರಿಯಾದ ಕ್ರಮ ತಗೊಂಡಿದ್ರಂದ್ರ ಈ ರೀತಿ ಹಾಕಿದ್ದಿಲ್ರಿ ಅದು.
ಹ್ಞೂ. ಹ್ಞೂ. ಹ್ಞೂ.
ಅವೆಲ್ಲ ನೋಡಿದಿರಲ್ಲ ಸರ್, ಫೋಟೋ ಎಲ್ಲ ತೋರಿಸಿದೀವಿ ನಾವು ನಿಮ್ಗೆ.
ಹ್ಞೂ.
ಆ ಫೋಟೋದೊಳಗೆ ಹೆಂಗೈತೆ ಅಂದ್ರೆ ಎಲ್ಲ ಬಿರುಕು ಬಿಟ್ಬಿಟ್ಟೈತೆ ಸರ್. ಅದು ಇಲ್ಲಿ ಹೊರಗಡೆ ಒಂದಿಟ್ಟು ಆಗಿತ್ತು ಸರ್, ಅದನ್ನ ಮಾಡಿಸಿದಾರೆ ಸರ್.
ಹ್ಞೂ ಸರ್. ಹ್ಞೂ.
ಅದು ಒಳಗಾಗಿದ್ದು ಯಾವುದೂ ಮಾಡಿಸಿಲ್ಲ ಸರ್. ಈಗ ಅಷ್ಟಕ್ಕೆ ಕಟ್ಟಡ ಹಳೇದಾಗೈತೆ ಸರ್.
ಹ್ಞೂ.
ಈಗ ಯಾಕ ಪುಣ್ಯಕ್ಕ ಇವತ್ತೇನೋ ಅಷ್ಟೊಂದು ಪೆಟ್ಟಾಗಿಲ್ಲ ಸರ್.
ಹ್ಞೂ.
ಮುಂದೆ ಇದೇ ರೀತಿ ಆತಂದ್ರ ಸಮಸ್ಯೆ ಆಗತ್ತೆ ಸರ್. ಹಂಗಾಗಿ ಇದನ್ನ ಏನೈತಲ್ಲ ನೂತನವಾಗಿ ಒಂದು ಶಾಲೆ ನಿರ್ಮಾಣ ಮಾಡ್ಕೋಕಂತೇಳಿ ಆ ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀವಿ.
ಶಾಲೆಯ ಛಾವಣಿ ಕುಸಿತದಿಂದ ಹಲವು ಡೆಸ್ಕ್ಗಳು, ಬೆಂಚ್ಗಳು ಸೇರಿದಂತೆ ಪೀಠೋಪಕರಣಗಳಿಗೂ ಹಾನಿಯಾಗಿದೆ. ಘಟನೆ ನಡೆದ ಬಳಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮುಂದಿನ ಕ್ರಮಕ್ಕೆ ಸೂಚಿಸಲಾಗಿದೆ. Odachappa Tigari, 9 live news, Gadag.